ಮುಖ್ಯ ಅರ್ಚಕರುಗಳು, ನಮ್ಮ ಸರ್ಕಾರ, ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪ ಅವರ ಮಾರ್ಗದರ್ಶನದಂತೆ ಮತ್ತು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರು, ನನ್ನ ಸ್ನೇಹಿತರಾದ ಪ್ರೀತಮ್ ಗೌಡರು, ಎಸ್ ಪಿ ಅವರು, ಅವರು ಎಲ್ಲ ಜಿಲ್ಲಾಡಳಿತ ಸಂಪೂರ್ಣವಾಗಿ ಸಭೆಯನ್ನ ಮಾಡಿ ಈ ದೇವಸ್ಥಾನದ ಏನು ಪೂಜಾರಿದ್ದಾರೆ, ಮುಖ್ಯ ಪೂಜಾರಿ ಏನಿದ್ದಾರೆ ಅವರ ಸಲಹೆಯಂತೆ ಐದನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥದ್ದು ಹದಿನಾರನೇ ತಾರೀಕು ಕ್ಲೋಸ್ ಮಾಡಬೇಕು ಅಂತಕ್ಕಂಥದ್ದನ್ನ ಮಾಡಿ ಧಾರ್ಮಿಕ ಪರಿಷತ್ತಿನ ಒಂದು ಸಲಹೆಯನ್ನು ಪಡೆದು ಇವತ್ತು ವಿದ್ಯುಕ್ತವಾಗಿ ಆ ತಾಯಿನ ಪೂಜೆ ಮಾಡಿ ಬಾಗಿಲನ್ನು ಹಾಕಿದ್ದೇವೆ. ಬಹುಶಃ ಈ ಜಿಲ್ಲೆಯ ಜನತೆ, ರಾಜ್ಯದ ಜನತೆ ಬಹುಶಃ ಸಂಪೂರ್ಣವಾದ ಸಹಕಾರವನ್ನು ತಾವುಗಳು ಮತ್ತು ಎಲ್ಲ ಜಿಲ್ಲಾಡಳಿತ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟಿರೋದಕ್ಕೆ ನಿಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ಕೃತ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ ಅರ್ಪಿಸ್ತೇನೆ. ಜೊತೆಗೆ ನಿನ್ನೆಯಿಂದ ಸಾಕಷ್ಟು ಜನ ಭಕ್ತಾದಿಗಳಿಗೆ, ಬರ್ತಕ್ಕಂಥ ಭಕ್ತಾದಿಗಳಿಗೆ ನಿನ್ನೆ ಅಮಾವಾಸ್ಯೆ ಇರೋದ್ರಿಂದ ಸಾಕಷ್ಟು ಜನ ಯಾರು ಬಂದರು ಯಾರು ವಾಪಸ್ ಹೋಗ್ಬಾರ್ದು ಅಂತಕ್ಕಂಥದ್ದು ಇದು ಮಾಡಿ ಜಿಲ್ಲಾಡಳಿತ ನಿನ್ನೆಯಿಂದ ಬಂದಿರತಕ್ಕಂಥವ್ರು ಎಲ್ರಿಗೂ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಬಹುಶಃ ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆ ನಡೆದ ಹಾಗೆ
ಲೋಕಲ್ ಲೋಕಲ್.
ನಡೆದ ರೀತಿ ಆ ತಾಯಿಯ ಆಶೀರ್ವಾದದಿಂದ, ಸಿದ್ದೇಶ್ವರ ಸ್ವಾಮಿ ಆಶೀರ್ವಾದದಿಂದ ಈ ಐದನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಪೂಜೆ ಪುರಸ್ಕಾರ ಎಲ್ಲ ಸಂಪೂರ್ಣವಾಗಿ ಆಗಿದೆ. ಬಹುಶಃ ಕರೋನಾನು ಕಡಿಮೆ ಆಯ್ತಾ ಬರ್ತಾ ಇದೆ. ನಾವು ಆ ತಾಯಿ ಮತ್ತು ಸಿದ್ದೇಶ್ವರ ಸ್ವಾಮಿನಲ್ಲಿ ಕೇಳ್ಕೊಂತಕ್ಕಂಥದ್ದು, ಆದಷ್ಟು ಬೇಗ ಹಾಸನ ಜಿಲ್ಲೆ, ರಾಜ್ಯದಿಂದ, ಈ ದೇಶದಿಂದ ಕರೋನಾ ಹೋಗಿ ಮಾಮೂಲು ಸ್ಥಿತಿಗೆ ಬರಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ವಾಡಿಕೆ, ನಮ್ಮೆಲ್ಲರ ವಾಡಿಕೆ. ಆ ತಾಯಿನ ಕೇಳ್ಕೊಂಡಿದ್ದೇವೆ. ಇದನ್ನ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭ.